ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಸೊ ಬರೀ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ನನ್ನ daily routine vlog, back to routine ಅಂತಂದು ಹೇಳ್ಬೋದು. ಸೊ ಈ ತಿಂಗಳಂಕರ ಬರೀ back to back, back to back ತಿರುಗಾಡಿದ್ದನ ಆತ. ಸೊ ರಂಗೋಲಿ ಹಾಕೋ ಮುಖಾಂತರ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ನಾನಂಕರ ಎಷ್ಟೊಂದು ದಿನಗಳು, ತಿಂಗಳು ಅಲ್ಲ, ಸೊ ಭಾಳ ತಿಂಗಳಂತನ ಹೇಳ್ಬೋದು. ಒಟ್ಟು ರಂಗೋಲಿನ ಹಾಕಿಲ್ಲ. ಅಪರೂಪಕ್ಕೆ ಹಿಂಗೆ ಹಬ್ಬ ಹಿಂಗಿದ್ದಾಗ ರಂಗೋಲಿ ಹಾಕೀನಿ, ಊರಿಗೆ ಹೋದಾಗ ಅದು ರಂಗೋಲಿ ಹಾಕೀನಿ. ಸೊ ಇಲ್ಲಿದ್ದಂಕರ ಡೈಲಿ ಅನ್ವಿತನ ಹಾಕ್ತಿದ್ಲು. ಸೊ ಇನ್ಮ್ಯಾಗಿದ್ದ ನಾನು ಹಾಕಬೇಕು ನೋಡ್ರಿ. ಎಷ್ಟೊತ್ತಿದ್ರು ರಂಗೋಲಿ ಅನ್ವಿತ ಡೈಲಿ ನೀವು ನೋಡಿರ್ತಿದ್ರಿ, ಎಷ್ಟು ಚಂದ ಚಂದ ರಂಗೋಲಿ ಹಾಕ್ತಿದ್ಲು ಬಾಗಿಲು ಮುಂದೆ ಅಂತೇಳಿ. ಸೊ ನಂದು ರಂಗೋಲಿ ಬುಕ್ ಐತಿ, ಆ ಬುಕ್ನ ನೋಡಿ ನೋಡಿ ದಿನ ಒಂದೊಂಥರ ಮಿನ್ನ ಮಿನ್ನ ರಂಗೋಲಿ ಹಾಕಕ್ಕೆ. ಸೊ ಬ್ಲಾಗ್ನಾಗ ನಾನು ಶೇರ್ ಮಾಡ್ಕೊಂಡಿರ್ತಿದ್ದೆ. ನೀವು ಅನ್ವಿತಾ ಚಂದ ಹಾಕ್ತಾಳ್ರಿ ರಂಗೋಲಿ ಅಂಥೇಳಿ ಎಲ್ಲ ಕಮೆಂಟ್ ಹಾಕ್ತಿದ್ರಿ. ಸೊ ಈಗ ಅನ್ವಿತಾ ಹಾಸ್ಟೆಲ್ಗೆ ಹೋಗಿರೋದ್ರಿಂದ ಸೊ ಇನ್ಮ್ಯಾಗಿದ್ದ ನಾನು ಹಾಕಬೇಕು. ಆ್ಯಂಡ್ ನೀವು ವ್ಯೂವರ್ಸ್ ಒಬ್ರು ಹಾಕಿದ್ರಿ ಕಮೆಂಟ್, ಅನ್ವಿತಾ ಹಾಕೋ ರಂಗೋಲಿನ ಮಿಸ್ ಮಾಡ್ಕೊತೀವಿ ಅಂತೇಳಿ. ಸೊ ಆ ಕಮೆಂಟ್ ನೋಡ್ದಂಕ ನಂಗೆ ಕಣ್ ತುಂಬಿನ ಬಂದಿತ್ತು ಅವತ್ತು. ಅದು ಊಟ ಉಂಡು ಮನ್ಗು ಟೈಮಿಗೆ ನಾ ಕಮೆಂಟ್ ಓದಿದ್ದೆ. ಸೊ ಅವತ್ತು ರಾತ್ರಿ ಎಲ್ಲ ಹೊತ್ಕೊಂತನ ಮಕ್ಕೊಂಡಿದ್ದೆ ನೋಡ್ರಿ. ಸೊ ಅಷ್ಟು ಮೊದಲ ಬೇಜಾರು ದುಃಖ ಆಗಿತ್ತಲ್ಲ, ಸೊ ಹಾಗಾಗಿ.
ಪಾರ್ವತಿ, ಅವರು ಮೊನ್ನೆ ಬಾಗಲಕೋಟೆಗೆ ಭೇಟಿ ಆದರು ಹೋಗುವಾಗ, ಊರಿಗೆ ಹೋಗುವಾಗ. ಅವರು ತಹಸೀಲ್ದಾರ್ ಆಗಿ ರಿಟೈರ್ಮೆಂಟ್ ಆಗ್ಯಾರ ಅವರು. ತಾಲೂಕು ಅಧಿಕಾರಿಯಾಗಿ.
ಎಸ್, ಈಗ ನೋಡ್ರಿ ಹಸ್ಬೆಂಡ್ ಈಗ ಪಲ್ಯಕ್ಕ ಬೆಂಡೆಕಾಯಿ ಕಟ್ ಮಾಡಕ್ಕಂತಾರ. ಸೊ ನಾನು ಹಸ್ಬೆಂಡ್ ಮಾತಾಡ್ಕೊಂತ ಕೆಲಸಗಳನ್ನ ಸ್ಟಾರ್ಟ್ ಮಾಡೀವಿ. ಮಾರ್ನಿಂಗ್ ರುಟೀನ್. ಇನ್ನೂ ಅರವಿನ ಎದ್ದಿಲ್ಲ, ಮಲ್ಕೊಂಡನ. ಅವನದಂತೂ ಸ್ಕೂಲ್ ರಜೆ ಐತ್ ಬಿಡ್ರಿ. ಸೊ ಇನ್ನೂ ಸ್ಟಾರ್ಟ್ ಆಗೋದು ಲೇಟ್ ಅವ್ನ ಸ್ಕೂಲು. ಸೊ ಎಲ್ಲರದು ಸ್ಕೂಲ್ ಒಂದು ಟೈಮಿಂಗಿಗೆ ಸ್ಟಾರ್ಟ್ ಆದ್ರೆ ನಮ್ಮ ಅರಿವಿನ ಸ್ಕೂಲ ಒಂದು ಟೈಮಿಗೆ, ಒಂದು ತಿಂಗಳು ಒಂದು 20 ದಿನ ಲೇಟ್ ನೋಡ್ರಿ ಒಟ್ಟು. Happy birthday.
ಮತ್ತೆ
ನೆನಪರ ನಿನ್ ಬರ್ತಡೇ? ಸೊ ಎಸ್ ನೋಡ್ರಿ, ನಮ್ಮ ಮನ್ಯಾಗ ಇವತ್ತೊಂದು ಸ್ಪೆಷಲ್ ಡೇ ಐತ್ ನೋಡ್ರಿ. ಹಸ್ಬೆಂಡ್ ಬರ್ಡೇ ಇವತ್ತ. ಅನ್ವಿತನ ಹಾಸ್ಟೆಲ್ ಕಳ್ಸಕ್ಕೆ ಹೋದಾಗನು ಹೇಳ್ತಿದ್ಲು, ನಾಡಿದ್ದು ಪಪ್ಪನ ಬರ್ಡೇ ಐತ್ ಮಮ್ಮಿ, ಬರ್ತಡೇ ಮಾಡ್ರಿ, ಫೋನ್ ಮಾಡ್ತೀನಿ, ವಿಶ್ ಮಾಡ್ತೀನಿ ಅಂತೆಲ್ಲ ಹೇಳ್ತಿದ್ಲು. So for the first time ನಮ್ಮ ಫ್ಯಾಮಿಲಿ ಒಳಗೆ ಒಂದು ಬರ್ತಡೇ ಫಂಕ್ಷನ್ ಅಂದಾಗಲಿ, ಹಸ್ಬೆಂಡ್ದಾಗಲಿ, ನಮ್ದು ಆ್ಯನಿವರ್ಸರಿ ಆಗಲಿ, ಸೊ First Time Anvita ಈ ವರ್ಷ ಇಲ್ಲ. ಸೊ ಅದ ಬೇಜಾರ್ನಾಗನ ಅದಿನಲ್ಲ, ಅಷ್ಟಾಗಿ ಹಸ್ಬೆಂಡ್ ಬರ್ಡೇ ಐತಿ, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಏನೂ ಇಂಟ್ರೆಸ್ಟ್ ತಲೆಯಾಗ ಬರವಲ್ದು.
ಐತೆ ನೋಡೋದು.
ಇನ್ನೇ ಪುರಿ
ಸಾಕು, ಭಾಳ ಬಿಗಿ.
ಆಗೈತೆ ಸ್ವಲ್ಪ ಇದು.
ಯಾವ್ದು ಇದು?
ಹ್ಞೂ, ಇನ್ನೂ ಆಟ ಅದಾವು.
ಇನ್ನಷ್ಟು ಅದಾವು.
ಹಸಿರು ನೋಡು.
ಹಾಂ.
ಪಲ್ಯ.
ಅನಿಮಿತ್ತ ಇಲ್ಲಲ್ಲ, ಅನಿಮಿತ್ತ ಸ್ವಲ್ಪ ತಗೊಂಬಂದಿ ನಾನು.
1 ಕೆಜಿ ತರೋ ಬದಲಿ ಮುಕ್ಕಾಲು ಕೆಜಿ ತಂದೇನ.
ಹ್ಞೂ.
ಅನ್ವಿತನ ಫೇವ್ರೇಟ್ ಬೆಂಡೆಕಾಯಿ.
ಹ್ಞೂ.
ಅಲ್ಲಿ ಬೆಂಡೆಕಾಯಿ ಪಲ್ಯ ಮಾಡ್ತಾರನ ಇಲ್ಲ?
ಮಾಡ್ತಾರ, ಅದು ಸಾಂಬಾರ್ನ್ಯಾಗ ಏನೋ ಮಾಡ್ಬೋದು, ಎಲ್ಲ ವೆರೈಟಿ ಮಾಡ್ತಾರ.
ಹ್ಞೂ.
ಅಲ್ಲಿ ಊಟ ಮಾಡಿದ್ವಿ, ಬೆಂಡೆಕಾಯಿ ಪಲ್ಯ ಹಾಕಿದ್ದು, ಬೆಂಡೆಕಾಯಿ ಅಲ್ಲ ಹೀರಿಕಾಯಿ.
ಹ್ಞೂ.
ಅದೆಷ್ಟು ಬರ್ತಿತ್ತು ನೋಡಿದೇನ?
ಹೀರೆಕಾಯಿ.
ಹಾಂ, ಇಲ್ಲಿ ಬರುವಾಗ ಹೋಟೆಲ್ದಾಗ ಊಟ ಮಾಡಿದ್ವಲ್ಲ. ಓ, ನೀನು.
ನಾನೇನು ಉಂಡಿಲ್ಲ, ನಾ ಪಲಾವ್ ತಗೊಂಡೆ.
ಹೌದಲ್ಲ.
ಬರ್ತಿತ್ತನ ಸಾರ್ನಾಗನ ಪಲ್ಯದಾಗಿತ್ತು.
ಹೌದು, ಬರ್ತಿದ್ದ ಹಾಕ್ಬಿಟ್ಟಾರ. ಪಲ್ಯದಾಗ ಫುಲ್ ಬರ್ತಿದ್ದ ಹಾಕ್ಬಿಟ್ಟಾರ.
ಹ್ಞೂ. ಎಣ್ಣೆ ಹಾಕಿದ್ದೀನಿ ಅದಕ್ಕೆ.
ಹಾಕಿನ.
ಇವತ್ತು ಹಸ್ಬೆಂಡ್ ಬರ್ತಡೇ ಆದ್ರೂ ಅಂತ ಏನು ಸ್ಪೆಷಲ್ ಏನು ಮಾಡಾಕಂತಿಲ್ಲ ನೋಡ್ರಿ. ಯಾಕಂದ್ರೆ ನಂದು ಮನ್ಸು ಮೂಡನ ಸರಿಯಿಲ್ಲಲ್ಲ. ಸೊ ಹಾಗಾಗಿ ಬೆಳಗ್ಗಿನ ರೊಟ್ಟಿನ ಮಾಡಾಕಂತೀನಿ. ಸೊ ಅವರು ಡ್ಯೂಟಿಗೆ ಹೋಗ್ತಾರ, ಅವ್ರಿಗೆ ಮತ್ತು ರೊಟ್ಟಿಗೆ ಬುತ್ತಿಗೆ ರೊಟ್ಟಿ ಬೇಕು. ಸೊ ಅದ್ರ ಸಂಬಂಧ ಈಗ ಮುಂಜಾನೆ ಎದ್ದುಗಟನ ರೊಟ್ಟಿನ ಮಾಡಾಕಂತೀನಿ. ಸೊ ಹಸ್ಬೆಂಡ್ ಬೆಂಡೆಕಾಯಿ ಪಲ್ಯ ಮಾಡಾಕಂತಾರ ಸೈಡ್. ಸೊ ರೊಟ್ಟಿ ಮಾಡಿಕೊಟ್ಟೆ, ಅವರು ಊಟ ಮಾಡಿಕೊಂಡು ಲಂಚ್ ತೊಗೊಂಡು ಹೋದ್ರು ನೋಡ್ರಿ ಡ್ಯೂಟಿಗೆ. ಸೊ ರೊಟ್ಟಿ ಎಲ್ಲ ಮಾಡಿಂದ ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ನಮಗೂ ನಾಷ್ಟ ಮಾಡಿಕೊಂಡೆ. ಪಲಾವು ಸಿಂಪಲಾಗಿ ಮಾಡೀನಿ, ಏನು ಮಸಾಲೆ ಏನು ರುಬ್ಬ ಹಾಕಿ ಮಾಡಲಿಲ್ಲ. ನನ್ನ ಫೋನಿಗೆ ಹಚ್ಚಿದ್ಲ, ಕಟ್ ಮಾಡಿ ಮತ್ತೆ ನಿನ್ನ ಫೋನಿಗೆ.
ಮಾತಾಡ. ಹಲೋ, ಹ್ಞೂ, ಹೇಳಮ್ಮ. ಇಲ್ಲ ಬೇ.
ಕೇಕ್ ಅನ್ನ ತಂದಿಲ್ ಪಪ್ಪ, ತಂದಿಲ್ ಪಪ್ಪ.
ಪಪ್ಪ ತರ್ತಾನ.
ಮಮ್ಮಿ ಕೇಕ್ ಅನ್ನ ತಂದಿಲ್ಲ. ಮಮ್ಮಿ ಕೇಳ ನೀನ.
ಹಲೋ ಅನ್ವಿತಾ, ಆರಾಮದಿ?
ಬರ್ತಡೆ ಮಾಡಲ್ವಾ ಅಪ್ಪಂದು?
ಮಾಡ್ತೀನಿ ಈಗ,
ಕೇಕ್ ತಂದಿಲ್ವಾ?
ತರ್ಬೇಕೀಗ.
ಎಷ್ಟು ಸುಳ್ಳು ಹೇಳ್ತಿ, ತರಂಗಿಲ್ಲ ನೀ.
ಅನ್ವಿತಾ, ಮೊದಲ ಪಪ್ಪ ಅಂತಿದ್ದಿಲ್ಲ, ಪಪ್ಪ ನಾನು ಕೇಕ್ ತರ್ತೀನಿ ಈಗ.
ಹಲೋ.
ನಿಮ್ಮ ಪಪ್ಪ ಈಗ ಜಸ್ಟ್ ಡ್ಯೂಟಿಯಿಂದ ಬಂದ, ಈಗ ಬಂದ ಹಲಸನ್ ಕಟ್ ಮಾಡಕಂತಾನ. ಮಾರ್ಕೆಟಿಗೆ ಕರ್ಕೊಂಡೋಗಿ ನಿಮ್ಮ ಪಪ್ಪ ಗಿಫ್ಟ್ ಕೊಡಿ, ಸಣ್ಣಲ್ಲೇ ಕೇಕ್ ತಗೊಬರ್ತೀನಿ.
ಏನು ಗಿಫ್ಟ್ ಬೇಡ ಪುಟ್ಟ ಅಂತ ಹೇಳಿ.
ನೋ ಎಲ್ಲ ಬ್ಯಾಡ ಅಂತ ಅನ್ನಕತ್ತಾನ ನಿಮ್ಮ ಪಪ್ಪ, ಏನು ಬ್ಯಾಡ ಅನ್ನಕಂತಾನ.
ಯಾಕಂತ?
ಯಾಕಂದ್ ನಿಮ್ಮ ಪಪ್ಪನ ಕೇಳ.
ಹಲೋ.
ನೋಡ್ರಿ, ಅರವಿಂದ್ ಟಕ್ಲೆ ಆಗ್ಯಾನ ಇವತ್ತು.
ಹಲೋ.
ಕೂದಲೆಲ್ಲ ಕಟ್ ಮಾಡ್ಕೊಂಡು.
ಹಲೋ ಪುಟ್ಟ.
ತಿರುಪತಿಗೆ ಹೋದಾಗ ಸುಮ್ಮನೆ ಗುಂಡು ಹೊಡ್ಸ್ಕೊಂಡ್ ಬರ್ಲಿಲ್ಲ ಇವಾಗ.
ಹ್ಞೂ, ಹೇಳ ಪುಟ್ಟ. ಹ್ಞೂ, ಹೇಳ ಪುಟ್ಟ. ಬೇಡ ಹೇಳ ಪುಟ್ಟ. ಬೇಡ, ನಾನ ಬೇಡ ಹೇಳ ಪುಟ್ಟ. ಹಲೋ, ಬಾಯ್. ಹ್ಞೂ.
ರೋಣ ಟಕ್ಲೆ ಮಾಡಿಸ್ಕೊಂಡೇನ್ ಅಮಿತಾ.
ಕಟ್ ಮಾಡಿಲ್ಲ. ಮುಂಜಾಲಿದ್ದ ಈ ಹೊತ್ತಿನ ಮಟ್ಟ ಹಸ್ಬೆಂಡ್ ಬರ್ತಡಕ್ಕೆ ಏನಂದ್ರೆ ಏನೂ ಸ್ಪೆಷಲ್ ಮಾಡಲಿಲ್ಲ ನೋಡ್ರಿ. ಅಟ್ಲೀಸ್ಟ್ ಪಾಯಸನಾರ ಮಾಡೋನು ಅಂತಂದು. ಸೊ ಹಾಲೊಂದು ಇರಲಿಲ್ಲ, ಪಾಯಸ ಮುಂಜಾನೆನ ಮಾಡ್ಬೇಕಂತಂದು ಮಾಡಿದ್ದೆ. ಅಂದ್ರೆ ಹಾಸ್ಟೆಲಿಗೆ ಅನಿತನ ಕಳ್ಸಕ್ಕೆ ಹೋಗಿದ್ವಲ್ಲ, ಸೊ ಹಾಗಾಗಿ ಹಸ್ಬೆಂಡ್ ನಿನ್ನೆ ನೈಟ್ ಹಾಲು ತರಲೇ ಇಲ್ಲ. ಎಲ್ಲಿ ಬೆಳಗ್ಗೆ 5 ಗಂಟೆ ಆಯ್ತು ನಾವು ಬರಾಕ. ಲಾಂಗ್ ಜರ್ನಿ ಮಾಡಿ ಫುಲ್ ಟಯರ್ಡ್ ಆಗಿರೋದ್ರಿಂದ ಬಂದು ಬರ್ನ ಹಾಸಿಗೆ ಹಸು ಮಕ್ಕೊಂಡ್ಬಿಟ್ವಿ. ಸೊ ಮುಂಜಾನೆ 5 ಗಂಟೆಗೆ ಮಕ್ಕೊಂಡ್ರೆ 11 ಗಂಟೆ ಮಟ್ಟ ಮಲ್ಕೊಂಡ್ವಿ. ಸೊ ತಮ್ಮನ ಕಾಲೇಜೂ ಇರಲಿಲ್ಲ, ಅರವಿಂದ್ ಸ್ಕೂಲ್ನೂ ಇರಲಿಲ್ಲ, ಹಸ್ಬೆಂಡ್ ಡ್ಯೂಟಿನೂ ಇರಲಿಲ್ಲ. ಸೊ ಎಲ್ಲರದ್ದು ರಜೆ ಇತ್ತು, ಆರಾಮ ಮಲ್ಕೊಂಡಿದ್ವಿ. ಸೊ ಹಾಗಾಗಿ ಏನಂತ ಏನು ಅಡುಗೆ ಏನು ಸ್ಪೆಷಲ್ ಏನು ಮಾಡಿಲ್ಲ ನೋಡಿರಿ. ಜಸ್ಟ್ ಬರೀ ಅನ್ನ ಸಾಂಬಾರು ಪಲ್ಯ ಮಾಡಿದ್ವಿ, ರೊಟ್ಟಿನೂ ಮಾಡಿಲ್ಲ. ಸೊ ಹಾಗಾಗಿ ಹಾಲದು ಏನೂ ತಂದಿರಲಿಲ್ಲ. ಮಧ್ಯಾಹ್ನ ಮ್ಯಾಗ ಹಿಂಗೆ ಪಾಯಸ ಮಾಡಬೇಕು ಅಂತಂದ್ರೆ ನನಗೂ ಮಧ್ಯಾಹ್ನ ಮ್ಯಾಗ ಸ್ವಲ್ಪ ಆರಾಮ ಇಲ್ದಂಗೆ ಆತು ನೋಡ್ರಿ, ಹೀಟ್ ಅದು ಆಗಿಲ್ಲ ಲಾಂಗ್ ಜರ್ನಿ ಮಾಡಿ. ಸೊ ಈಗ ಪಾಯಸ ಆರಾಮ ಮಾಡೋಣ ಅಂತಂದು ಪಾಯಸ ಮಾಡಕ್ಕಂತೀನಿ.
ಮಮ್ಮಿ
ರೆಡಿ?
ನೀನು ಸೈಕಲ್ ಪೈಸೆ ಮಾಡಕತ್ತೀಯ?
ತೋರ್ಸ.
ಹ್ಞೂ, ನಡಿ.
ಮಮ್ಮಿ ತೋರ್ಸ.
ಹಾಲಿಲ್ಲ, ಸೊ ಹಾಲು ತೊಗೊಂಬರ್ಬೇಕು.
ನೋಡ್ರಿ ಫ್ರೆಂಡ್ಸ್, ಬಿಂಗ್ರಿ.
ಹ್ಞೂ.
ಈಗ ಹಳಸ್ ನಾನು ತಿಂದೆ, ಸಾಕಿ, ಏನು ಬೇಡ.
ಏನೂ ತಿನ್ನಲ್ಲನ? ಹ್ಞೂ, ನೋಡ ಹಲಸು ಅಂತ ತಿಂದ್ರೆ ಏನಾತು? ಅರುಣ್ ಬರ್ತಾನ.
ಹ್ಞೂ.
ಛತ್ರಿ ತಗೋರಿ. ಸೊ ಎಸ್ ಈಗ ನೋಡ್ರಿ, ಹಸ್ಬೆಂಡ್ನ ಕರ್ಕೊಂಡು ಈಗ ಮಾರ್ಕೆಟ್ಗೆ ಹೊಂಟೀನಿ.
ಇವತ್ತು ಮಳಿ ಬರಂಗಿಲ್ಲ.
ಸೊ ಇವತ್ತು ಹಸ್ಬೆಂಡ್ ಬರ್ತಡೇ ಆಗಿರೋದ್ರಿಂದ ಏನಾದರೂ ನನ್ನ ಕಡೆಯಿಂದ ಒಂದು ಪುಟ್ಟ ಗಿಫ್ಟ್ ಕೊಡಬೇಕಲ್ಲ, ಸೊ ಹಾಗಾಗಿ ಕೊಡ್ಸೋಣ ಅಂತೇಳಿ ಹಸ್ಬೆಂಡ್ನ ಈಗ ಕರ್ಕೊಂಡು ಹೊಂಟೀನಿ ನೋಡ್ರಿ ಮಾರ್ಕೆಟ್ಗೆ. ವಿಶಾಲ್ ಮಾರ್ಟಿಗೆನ ಕರ್ಕೊಂಡು ಹೊಂಟೀನಿ. ಸೊ ಅಲ್ಲೇ ಚಲೋ ಚಲೋ ಡ್ರೆಸ್ಸು ಟಿ ಶರ್ಟ್ ಹಿಂಗಿರ್ತಾವೆ. ಸೊ ನಾನು ಜಾಸ್ತಿ ಯೂಶ್ವಲಿ ಡ್ರೆಸ್ಸನ್ನು ಕೊಡಿಸೋದು. ಸೊ ಆ ವರ್ಷ ಅವ್ರಿಗೆ ಏನು ನೆಸೆಸಿಟಿ ಇರುತ್ತಲ್ಲ, ಸೊ ಅದನ್ನು ನೋಡಿ ಕೊಡಿಸ್ತೀನಿ. ಸೊ ನಾವು ಕೊಡಿಸ್ಬೇಕಲ್ಲ ಅಂತಂದು ಏನೋ ಒಂದು ಕೊಡ್ಸಂಗಿಲ್ಲ.
ಜೀನ್ಸ್ ಪ್ಯಾಂಟ್ ತಗೋರ.
ಚಂದ ಐತೆ ನೋಡಿದು ಕಲರ್. ಹಾಂ, ಕಾಫಿ ಕಲರ್, ಬ್ಲ್ಯಾಕ್ ಅಲ್ಲ, ಕಾಫಿ ಕಾಫಿ ಕಲರ್ ಚಂದ ಐತಿ.
ಬ್ಲ್ಯಾಕ್ ಅದ. ಬ್ಲ್ಯಾಕ್.
ಟಿ ಶರ್ಟ್ನ
ಪಪ್ಪಾನ್ ಸೈಜಿನ ಯಾವೂ ಇಲ್ಲ.
ನೋಡ್ಬೇಕು, ಈಗ ಬಂದೀವಿ ಆಗಲೇ ಇಲ್ಲ ಅಂತೇನ. ಹುಡುಕ್ಬೇಕು, ಹುಡುಕ್ದಾಗ ಸಿಗ್ತಾವ.
ಇದು ಕ್ರೀಮ್ ಕಲರ್.
1 ಇಂಚ್ ದೊಡ್ಡದು.
ಚಲೋ ಐತಿ ಇದು. ಇದು ಚಲೋ ಐತಿ, ಫ್ಯಾನ್ಸಿ ಐತಿ ಸ್ವಲ್ಪ ಇದು. ಆದ್ರೆ ಇಲ್ಲಿ ಬಟನ್ ಇಲ್ಲ.
ಹೌದಲ್ಲ?
ಇರ್ಲಾ?
ಅದೇ ಬಟನ್ ಬೇಕು.
ಈಗ ಐತಿಲ್ಲ, ಸೇಮ್ ಹಿಂಗ ಬರ್ತದ.
ಇದು ಬಟನ್ ಇಲ್ಲ ಅಂದ್ರೆ ಅಸಹ್ಯ ಕಾಣ್ತದೆ. ಇದು ನೋಡ್ಕೊಂಡ್ರೆ.
ಇದು ಸ್ವಲ್ಪ ದೊಡ್ಡದೈತಿ.
ಅದಕ್ಕಿಂತ ಇದ ಚಲೋ ಐತಿ. ತಗೋ. ಅಷ್ಟು ಲುಕ್ ಇಲ್ಲ ಅವು.
ಡೈಲಿ ಯೂಸಿಂಗ್ ತಗೊಳಕತ್ತಾನ ಪಪ್ಪ.
ಇಲ್ಲದ ನೋಡಿ ಇನ್ನ. ಸೊ ಎಸ್ ನೋಡಿ ಫ್ರೆಂಡ್ಸ್, ಈಗ ಹಸ್ಬೆಂಡ್ದು ಶಾಪಿಂಗ್ ಆಯಿತು. ಈಗ ಬಿಲ್ ಮಾಡಿಸ್ಬೇಕು. ಬರ್ರಿ, ಒಂದು ಅರ್ಧ ತಾಸ್ನಾಗ ಆತು ನೋಡ್ರಿ ಹಸ್ಬೆಂಡ್ ಶಾಪಿಂಗ್.
ನಿಮ್ಮ ಹಂಗೆ ಲೇಟ್ ಆಕತ್ತನ?
ನಾನು ಆರ್ಸ್ಕೊಟ್ಟಿನಿ ಬಾ ನಿನಗೆ. ಚಾಯ್ಸ್ ಮಾಡೀನಿ ಎಲ್ಲ, ತೆಗೆದು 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 ಆರ್ಸ್ ಆರ್ಸ್ಕೊಟ್ಟಿನಿ. ಸ್ಲಿಪ್ಪರ್ ತಗೊಂತೇನ? ಹಾಂ.
ಲೆದರಿನ ಅದ ನೋಡಿ, ಗೊತ್ತಿನ?
ಎಲ್ಲೇ ಎದುರು ಲೆದರೇನು?
ಲೆದರಿನು.
ಅಲ್ಲದ. ಹಾಂ, ನೀ ತಗೋಬೇಕಿಲ್ಲ.
ಇಂಥ ಉಂಟು ಬೇಕು ನಮಗ.
ಹಾಂ.
ಉಂಟ.
ಉಂಟಿಲ್ಲ ಇವು. ಬೇರೆ ಇರ್ಬೇಕಲ್ಲ ಉಂಟಿದ್ದ.
ಇಲ್ಲ.
ಆ ಶೂ.
ಲೆದರ್ ಒಳಗನ ಬೇಕನಾ?
ಹ್ಮ್. ಇಲ್ಲ.
ಅತ್ತಾಗಿರ್ಬೇಕನ್ ನೋಡು.
ಇಲ್ಲ, ನೋಡಿದೆ.
ಗಮ್ಮ ಕಟ್ಟಿಸ್ಕೊಂಡೆ ಏನ್ ಮಾಡಿದೆ? ಸ್ಲಿಪ್ಪರ್ ಹರಿದಿದ್ದು ಅಲ್ಲ.
ಆಯ್ತು. ಕೈ ಇಲ್ಲಿ ನೋಡು. ಲೆದರಿನ. ಆದ್ರೆ ಇವು ಗ್ರಿಪ್ ಸಿಗೋದಿಲ್ಲ ನಮಗ ಅಡ್ಡಾಡುವಾಗ.
ಉಂಟಿಲ್ಲ ಅವಕ್ಕ.
ಇವ್ನ ಹಾಕೊಂಡು ಓಡಾಕ ಬರಲ್ಲ ನಮಗ.
ಓಡಾಕ್ ಬರ್ಲ?
ಇಲ್ಲ.
ನೋಡು ನೋಡೋಣ.
ಓಡು, ಇಲ್ಲಿ ಪ್ಲೇಸ್ ಐತ್ ನೋಡು ಓಡಾಕ್ ಜಿಮ್ ಮಾಡಲ್ಲ. ಅದು ಒಂದೇ ಜೊತೆ ನಾನು ಬಂದ್ ಬೇರೆ ಜೊತೆ ಅದಾವ ನೋಡಿ ಲೆದರ್ನಾಗ.
ಇವು ಅಷ್ಟದ.
ಶೂ.
ನಿನಗೆ ಯಾಕೆ ಶೂ ಅಪ್ಪ?
ನಾ ಶೂ ತಗೋತೇನೆ.
ನನಗೆ ಬರಂಗಿಲ್ಲ ಇವು. ಸಣ್ಣ ಅದಾವ. ಲೆದರ್ ಅಂತ ನೋಡ್ರಿ ಫ್ರೆಂಡ್ಸ್ ಸ್ಲಿಪ್ಪರ್.
ಏ, ಕರೆಕ್ಟ್ ಐತ, ತಗೋ.
ಉಂಟಣ ಇಲ್ಲಿ ಅವಕ್ಕ. ಪಪ್ಪ ಹೇಳ್ದಂಗೆ ಉಂಟಿಲ್ಲ ಇವಕ್ಕ. ಅವಕ್ಕಿಂತ ಇವು ಚಲೋ ಅದ ನೋಡಿ, ಕ್ವಾಲಿಟಿ ಸಾಫ್ಟ್ ಇರ್ತಾವ.
ಹಾಂ, 94.
50 ರೂಪಾಯಿಗೆ ಒಂದನ ಫುಲ್?
ಎಷ್ಟು ಇದು? ಒಂದು ಪೀಸಿಗೆ ಎಷ್ಟು? ಮೂರು ಪೀಸ್. ಮೂರು ಪೀಸ.
ಮೂರು ಪೀಸಿಗೆ ಎಷ್ಟು?
50 ರೂಪಾಯಿ.
ವಾ, ವೆಜ್ ಪಪ್ಪ ಯಾವ ತಗೊಳ್ಳಿ? ನಿನ್ ಕ್ಯಾಪ್ ನೋಡಿ, ನಿಂದು ಕನ್ನ ಕಾಣವಲ್ಲ. ಹಾಂ.
ಮತ್ತೆ ಇದು ಒಂದು
ಯಾಕೆ ಅಳಕಂತಿ?
ಸಾಸ್ ಪ್ಯಾಕೆಟ್ ಇದ್ರ ಹಾಕ್ಯಾನ.
ಹಾಂ, ಯಾಕೆ ಅಳಕಂತಿ?
ವೆಜ್ ವೆಜ್.
ಆ ವೈಟ್ ಕೇಕ್ ಕೊಡ್ರಿ. ಸೊ ಹಸ್ಬೆಂಡ್ ಬರ್ಡೇ ಕೇಕ್ ತೊಗೊಂಬಂದ್ವಿ ನೋಡ್ರಿ, ಕಟ್ ಮಾಡಬೇಕು. ಹಂಗ ಬರ್ತಾ ಹಾಲನ್ನು ತೊಗೊಂಬಂದ್ವಿ, ಈಗ ಪಾಯಸಕ್ಕೆ ಹಾಕ್ಬೇಕು.
ಯಾಕೆ ಬಿಡು, ಮನ್ಯಾಗ ಬನ್ನಿ.
ಏ ಚಂದ ಕಣವಲ್ಲಿ ಟಕ್ಲೆ ಆಗಿ ನೋಡು. ಈಗ ನೋಡ್ರಿ ಹಾಲು ಕಾಯಕಿಟ್ಟೈತಿ, ಪಾಯಸನೂ ಕುದ್ದೈತಿ ಈಗ. ಸೊ ಇದಕ್ಕೀಗ ಹಾಲು ಹಾಕ್ಬಿಟ್ರೆ ಆಯ್ತು.
ಹಾಗೇತ್ಲ ಹಾಲದಕ್ಕ.
ಹಾಲು ಸಕ್ಕರೆ ಹಾಕ್ಬೇಕಾ ಬೇಡ?
ಹಾಗೇತ್ಲ ನೋಡಲ್ಲಿ.
ಹಾಲು ಸಕ್ಕರೆ ಹಾಕದ ಮತ್ತು ಪಾಯಸ ರೆಡಿ ಆಗತ್ತಿದೆ ಈಗ. ಸರಿ.
ಹಂಗಂದ್ರ ಸ್ವೀಟ್ ಸ್ವೀಟ್ ಹತ್ತಂಗಿಲ್ಲ.
ಇಲ್ಲ, ಸಪ್ ಸಪ್ ಇರ್ತದ ಇನ್ನ. ಸೊ ಎಸ್, ಪಾಯಸ ರೆಡಿ ಆಯ್ತು ನೋಡ್ರಿ. ಈಗ ಹಾಲು ಹಾಕಿದೆ.
ತೋರ್ಸು ನನ್ನ ಫೇವ್ರೆಟ್ ಪೀಸ.
ನೋಡಿ, ನಿನ್ನ ಫೇವ್ರೇಟ್ ಪಾಯಸ ಕುದಿಯಾಕತೈತಿ, ರೆಡಿ ಆಯ್ತು, ತಿನ್ನೋದಷ್ಟ ಈಗ. ನಡಿ.
ಪಪ್ಪ ಕೇಳ್ತೇನೆ, ನಿಂಗ ಪೈಸೆ ಇಷ್ಟನೇ ಯಾರು ಇಷ್ಟ ಆಗ್ಬೇಕು? ಪಪ್ಪ, ನಿಂಗ್ ಪೈಸೆ ಇಷ್ಟ ಏನ್ ಯಾರು ಇಷ್ಟ?
ಪೈಸಾ ಇಷ್ಟ.
ನಂಗೂ ಪೈಸೆ ಇಷ್ಟ.
ನಿಮ್ಮ ಪಪ್ಪಗೆ ಇಂಥದ್ದು ಇಷ್ಟ ಅನ್ನೋದಿಲ್ಲ, ಒಟ್ಟು ಎಲ್ಲ ಹೊಡಿದು. ರೊಟ್ಟಿ ಒಂದು ಫೇವ್ರೇಟ್ ನೋಡು.
ಎಲ್ಲ ನೀವು.
ಎಲ್ಲ ಇಷ್ಟ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಹಸ್ಬೆಂಡ್ ಬರ್ತಡೇ ಶಾಪಿಂಗ್ ಆಯ್ತು. ಸೊ 4 ಟಿ ಶರ್ಟ್ ತೊಗೊಂಡ್ರೆ, ಅವ್ರ ಕಡೆ ಟಿ ಶರ್ಟನ್ನ ಜಾಸ್ತಿ ಇಲ್ಲ. ಸೊ ಮೊನ್ನೆ ತಿರುಪತಿಗೆ ಹೋಗುವಾಗ ಒಂದೆರಡು ತೊಗೋರಿ ಅಂತಂದೆ, ಬಟ್ ಟೈಮ್ ಸಿಗಲಿಲ್ಲ ತೊಗೊಳಕ್ಕೆ, ಹಂಗೆ ಹೋದ್ವಿ. ಸೊ ಈಗ ಬರ್ತಡೇಗೆ ತೊಗೊಳೋ ಅಂತ ಟೈಮ್ ಬಂತು ನೋಡ್ರಿ. ಇದ್ರಾಗ ಒಂದು ಹಾಕೋಬೇಕು.
ಹಾಂ, ಏನು?
ಎಲ್ಲ ವೈಟು ಕ್ರೀಮು ಎಲ್ಲೋ ಇವಾಗ್ಯಾವು ತೋರಿಸ್ತೀನಿ. ಸೊ ಇದೊಂದು ಟಿ ಶರ್ಟ್ ನೋಡ್ರಿ, ರೌಂಡ್ ನೆಕ್ದು, white and navy blue colour. ಈ ರೀತಿ ಚೆನ್ನಾಗಿ ಅನಿಸ್ತಿದೆ. ಇದು ಪ್ರೈಸ್ 400 ರುಪೀಸ್ ನೋಡ್ರಿ, ವಿಶಾಲ್ ಮಾರ್ಟ್ ಒಳಗೆ.
ಯಾವ್ದು ಕೊಡು ನಿಮ್ಮಲ್ಲಿ?
ಅಯ್ಯೋ, ಯಾವುದು ಇದನ್ನ ಮಾಡಿಲ್ಲ ಅವ್ರು, ಎಲ್ಲ ಉಲ್ಟಾನ ಮಾಡ್ಸಿಟ್ರ.
ಅದು ಸರಿ. ಹ್ಞೂ.
ಹ್ಞೂ, ಅಂತೇಶ್ ನಗರ್.
ಇದನ್ನ ಕುಂತಿ ನೋಡು ಏನ.
ಹ್ಞೂ, ಓಕೋ ಸ್ವಲ್ಪ ಡಿಫ್ರೆಂಟ್ ಇನ್ನೂ ಚಾಯ್ಸ್ ಮಾಡ್ಕೊಳೋಣ ಅವ್ರೆಲ್ಲ ಒಂದೇ ಥರ ಇದ್ದು.
ಚಂದ ಕಾಣ್ತಾ ಇಲ್ಲ?
ಇಲ್ಲ, ಚಂದ ಕಾಣತ್ತ ಹಿಂಗೆ ಔಟ್ ಸೈಡ್ ಹಿಂಗೆ ಹೋಕ್ಕಿವಲ್ಲ, ಅವಾಗ ಹಾಕೋಬೇಕು, ಚಂದ ಕಾಣುತ್ತಾ ಇದು.
ಹ್ಞೂ.
ಸೊ ಇದನ್ನು ನೋಡ್ರಿ, ಎಲ್ಲಿ ಒಟ್ಟು ಹಸ್ಬೆಂಡ್ಗೆ ಕಾಲರ್ ನೆಕ್ದನ ಲೈಕ್ ಆಗುತ್ತೆ. ಸೊ ಇದು ಎಷ್ಟಂತಂದ್ರೆ ಇದು 200 rupees. Yellow colour, full dark yellow ಎಲ್ಲ ಲೈಟ್ ಎಲ್ಲೋ ಐತಿ. ಸೊ 3 ಟೀ ಶರ್ಟ್ನು ಕಾಲರ್ ಇದ್ದಿದ್ದು ತೊಗೊಂಡಾರ. ಇದು ಒಂದಷ್ಟ ರೌಂಡ್ ನೆಕ್ ಇದ್ದಿದ್ದು, ಸ್ವಲ್ಪ ಡಿಫ್ರೆಂಟ್ ಇರಲಿ, ಒಂದು ರೌಂಡ್ ನೆಕ್ಕಿನ ತಗೋರಿ ಅಂತ ಅಂದೆ. ನೋಡು ಎಷ್ಟು ಚಂದ ಕಾಣಕತ್ತಿ ನೋಡು.
ಇಲ್ಲ.
ನೋಡಲ್ಲೇ.
ಹ್ಞೂ.
ಬಾ.
ಚಂದ ಕಣಕಂತಿಲ್ಲ ಬಿಡಪ್ಪ, ಚೆನ್ನಾಗಂತ ನಾನು ಕಣಕತ್ತಾನಿಲ್ಲ. ನೀ ಯಾವಾಗ್ಲೂ ಬರೀ ಕಾಲೇಜ್ ಇದ್ದ ಹಾಕೊಂಡಿಲ್ಲ, ಅದಕ್ಕೆ ನಿನ್ಗೆ ಹಂಗದೆ ಅನಸ್ತೈತಿ. ನೋಡ್ರಿ ಫ್ರೆಂಡ್ಸ್, ನೀವು ಕಮೆಂಟ್ ಮಾಡಿ ಹೇಳ್ರಿ ಹಸ್ಬೆಂಡ್ ಈ ಟಿ ಶರ್ಟ್ ಒಳಗೆ ಹೆಂಗೆ ಕಾಣಕತ್ತಾರ ಅಂತಂದು. ಇವ್ರಿಗಿನ್ನ ಚಂದ ಕಾಣಂಗಿಲ್ಲ ಅಂತಂದು ಹೇಳ್ತಾರ ನೋಡ್ರಿ.
ಕಾಲಾಗಿದ್ದು ಹಾಕೊಂತೀವಿ.
ಏ ಚಂದ ಆಗೈತಿ ಇದು, ಭಾರಿ ಮಸ್ತ್ ಹೀರೋ ಹೀರೋ ಗತೆ ಕಾಣಕಂತಿ.
ಆಯ್ತಾ, ಬಾ ಜಲ್ದಿ ಬಾ.
ನೋಡ್ರಿ ಕ್ರೀಮ್ ಕಲರ್, ಸೊ ಇದು ಚೆನ್ನಾಗೈತಿ. ಹೋದ ಕೂಡಲೇ ಇದನ್ನ ಹಸ್ಬೆಂಡ್ ಹಿಡ್ಕೊಂಡು ನಿಂತ್ಬಿಟ್ರೆ ಇದೇ ಇರ್ಲಿ ಅಂತ ಹೇಳಿ. ಒಟ್ಟು ಕ್ರೀಮ್ ಕಲರ್ ವೈಟ್ ಕಲರ್ ಇಷ್ಟ ಆಗ್ಬಿಡ್ತಾನೆ ನೋಡ್ರಿ ಹಸ್ಬೆಂಡ್ಗೆ. ಇದು 500 ರುಪೀಸು ಫಿಕ್ಸ್ ರೇಟು, ಏನು ಬಾರ್ಗೇನ್ ಮಾಡಂಗಿಲ್ಲ ಅಲ್ಲಿ ವಿಶಾಲ್ ಮಾರ್ಟ್ ಒಳಗೆ. ಆ್ಯಂಡ್ ಇದೊಂದು ಇದು ಚಂದ ಐತಿ ನೋಡ್ರಿ. ಇದನ್ನ ಹಾಕ್ಕೊಂಡಾಗ ಹಸ್ಬೆಂಡ್ ಭಾರಿ ಕಾಣಿಸಿದ್ರು. ಅಲ್ಲಿ ವೇರ್ ಮಾಡಿ ನೋಡಿದ್ರು. ಎಲ್ಲ ಉಲ್ಟಾನ ಮಡಿಸ್ಕೊಟ್ಟಾರ, ಸೀದಾನ ಮಾಡಿಲ್ಲ. ಸೊ ಇದು ನೋಡ್ರಿ ವೈಟ್ ಕಲರ್ ಆ್ಯಂಡ್ ಇದು white and cream colour mix ಐತಿ, ಪ್ರಿಂಟೆಡ್ ವರ್ಕ್ ಐತಿ, ಚೆನ್ನಾಗೈತಿ ಇದನ್ನು. ಸೊ ಡಿಸೈನ್ ಹತ್ತಿರದಿಂದ ನೋಡ್ರಿ. ಸೊ ಈ ರೀತಿಯಾಗೈತಿ. ಇದು ಎಷ್ಟಂತಂದ್ರೆ ಇದು 300 ರುಪೀಸ್, ಇದು 300 ರುಪೀಸ್ ನೋಡ್ರಿ, ಚೆನ್ನಾಗೈತಿ. ಸೊ ನನಗೆಲ್ಲದಕ್ಕಿಂತ ಜಾಸ್ತಿ ಇದು ಮತ್ತು ಈಗೇನು ಹಾಕ್ಕೊಂಡ್ರಲ್ಲ ಅದು ಇಷ್ಟ ಆಯ್ತು. ಒಟ್ಟು ನಾಲ್ಕು ಇಷ್ಟ ಆಗ್ಯಾವ, ನಾಲ್ಕು ನನ್ನ ಚಾಯ್ಸ್ ನೋಡ್ರಿ ಹೆಂಗದ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಬರ್ರಿ ಈಗ ಹಸ್ಬೆಂಡ್ ಬರ್ತಡೇ ಕೇಕ್ ಕಟ್ ಮಾಡೋಣ ಅಂತ ರೆಡಿ ಆಗ್ಯಾರ ಈಗ. ಬಾ ಅರ್ವಿನ್, ಹೆಂಗೈತಿ ಬರ್ತಡೇ ಕೇಕ್?
ಚಲೋ ಐತಾ?
ಅರವಿಂದ್ ಚಾಯ್ಸ್ ನೋಡು. ನಾನು ಚಾಕ್ಲೇಟ್ ತೊಗೊಂಡಕ್ಕಂತಿದ್ದೆ, ಮಮ್ಮಿ ವೈಟ್ ತಗೋ ಅಂತ ಅಂದ.
ಪಪ್ಪ ನೀನ ತಲಕೊ ನಡ್ಕೊಂಡಿರ್ಬೇಕು.
ಇಲ್ಲ ಬಾ.
ನೀ ಪಪ್ಪನ್ ತಳಕೊಂದಿರ್ತೀವಿ.
ಇಲ್ಲ ಬಾ, ಸಾಕಿ ಕುಂದ್ರಲ್ಲಿ.
ಜಾಗ ಐತಿಲ್ಲ ಕುಂದ್ರ ಇತ್ತತ್ತ ಏನ ಅನ್ವಿತ ಅನ್ವಿತನ್ ಸ್ಪೇಸ್.
ಕಟ್ ಮಾಡ್ತಾನೆ.
ಪಪ್ಪ ಹಚ್ಬೇಕ ಅರ್ವಿನ.
ಇಲ್ಲ ಹಚ್ಚಲೆ.
Happy birthday to you, happy birthday to you, happy birthday to you.
ಸಾಕಷ್ಟ ನಿನಗ.
Cold cake, cold cake ಅಂತಿದ್ಲ ಅನ್ವಿತಾ.
ನಾವ್ ತಿನ್ನಿಸ್ತೇವೆ.
ನೀವು ತಿನ್ಸಿಲ್ಲ, ಇನ್ನು ತಿನ್ಬೇಡ.
ಎದಕ್ಕ?
ಕೊಟ್ಟಿನಲ್ಲ ನಿನಗ.
ಇಲ್ಲ.
ಮಸ್ತ್ ಐತಿ ನೋಡಿ ಕೇಕ್, ಚಲೋ ಐತಿ.
ನಾ ತಿನ್ನಿಸ್ತೇನೆ ಪಪ್ಪ.
ತಿನ್ಸ್ಬೇಡ, ತಿನ್ಸು.
ಮೂರು ಮಾಡಿ.
ಮೂರ್ ಹೋಳ್ ಮಾಡಿ.
ಮೂರು ಮಾಡಪ್ಪ.
ಹಂಗ ತಿನ್ನಿಸ್, ಏನಾಗಲ್ಲ.
ಹಂಗ.
ಆ ಕೈಲಿ ತಿನ್ಸ್ಬೇಕು, ಬಲಗೈಲೆ.
ಹಾಂ.
Happy birthday.
Thank you.
Mummy ಕೊಡ್ತೇನೆ. ನೀ ಒಂದ್ ಸಪ್ರೇಟ್ ತಗೊಂಡಿ. ನೀ ತಿನ್ನಸ ತಗೋ.
ನೀನ್ ನಾನು ತಿನ್ಸಲ್ಲ.
ಕೈ ಹಾಕಿ ನೀ ತಿನ್ನಿಸ್ ಮಮ್ಮಿಗೆ.
ನಾ ತಿನ್ಸಕ ಹೇಗೆ?
ನಡಿ ತಿನ್ನ.
ತಗೋ.
ತಿನ್ನ. ಹ್ಞೂ ಬಿಡಪ್ಪ, ಈಗ ತಗೋ ಇಟ್ಕೋ, ಇಟ್ರ ತಿನ್ನ, ಹಿಡಿ ಇಟ್ರ ಇಟ್ಟು ತಿನ್ನು, ಒಯ್ ತೋ ಇಟ್ಟು ತಿನ್ನು.
ನಂಗೆ ಕೊಡು. ನಂಗಾರ ಕೊಡು ಒಂದು ಪೀಸ್.
ಹ್ಞೂ
ಇಡಿ. Wish happy birthday.
Thank you. ಹ್ಞೂ ಏಯ್ ಹ್ಞೂ
ಬರ್ತಡೇ ದಿನ ಕಟಿಂಗ್ ಮಾಡಿಸ್ಬಿಟ್ರೆ ನೋಡಿ ಒಂದು ಏನ ನಾಳೆ ಕಟ್ ಮಾಡಕ್ ಬರ್ತಿತ್ತಿಲ್ಲ, ನಾಳೆ ನಾಡ್ದ.
ಇಲ್ಲ, ಬಾಯ್ ಕಳ್ಸ್ತದ.
ಅನ್ವಿತ ಹೋಗೋ ಮುಂದೆ ಕೇಕ್ ಕಟ್ ಮಾಡ್ತೀನಿ ಪಪ್ಪ ತಗೊಂಬ ಅಂತ ಅಂದ್ ಪಾಪ, ತೊಗೊಂಬರ್ಲಿಲ್ಲ.
ಹೌದು
ಕೋಲ್ಡ್ ಕೇಕ್ ಕೋಲ್ಡ್ ಕೇಕ್ ಅಂದ್ ಹೋದ್ಲಕ್ಕಿ.
ಹೌದು,
ಅಲ್ಲೇ ಹೋದಾಗ ನಾ ತೊಗೊಂಡ್ ಕಟ್ ಮಾಡ್ತೀನಿ ಅಂತಂದ್ರೆ ಅಲ್ಲಿ ಹೋದಾಗೂ ಮಾಡಲಿಲ್ಲ.
ಬಾ. ಹ್ಞೂ ಏನು ಏನು ಅದು ತಿನ್ನಾಕ?
ತೊಗೊಂಬ ನೆಕ್ಸ್ಟ್ ಪಾಪ.
ನಿಂದ ಕೇಕ್ ತಗೊಂಬರ್ತೀನಿ.
ಇದು ನಂದು, ಇದು ಇಲ್ಲ ಆಯ್ತು.
ಸಾಕು ನನ್ನ ಕೇಕ್.
ಹ್ಞೂ
ಅದು ಉಳಿದಿರೋದು ಅನಿತನ್ ಪಲ್ಲಿಂದ ಅದು ಕೇಕ್ ಈಗ.
ಹ್ಞೂ ಹೌದು.
ಹಂಗ ಅಷ್ಟ ಸಾಕು ಕೆಟ್ಟಿರ್ತೈತ.
ಆಕಿ ಬಂದು ತಿಂತ.
ಹ್ಞೂ ಹ್ಞೂ
ನೀ ಮಕ್ಕೊಂಡಿರ್ತಿಯಲ್ಲ, ಮಕ್ಕೊಂಡಾಕೆ ಬಂದು ತಿಂದು ಹೋಗ್ಬಿಡ್ತಾಳ ಆಕಿ.
ಮಮ್ಮಿ ಬರ್ತಡೇ ಒಳಗ
ಬಿಡಪ್ಪ, ಏನು ಮಾಡ್ತೀರಿ?
ಬೇಜಾರದ.
ನಿಂದಿದು.
ಮಮ್ಮಿ ಬೇಜಾರದ ಇವತ್ತು ಯಾಕೋ.
ಹ್ಞೂ ಹರಕು ನೀನು ಬಿಡಪ್ಪ.
ನಂಗೆ ಕೊಡು.
ಈಗ
ನೀ ನಂಗೆ ಕೊಡಲ್ಲ.
ನೀ ದೊಡ್ಡ ತೊಂದಿಯಲ್ಲ, ಅರ್ಧನೂ ಇಲ್ಲಪ್ಪ.
ನಂಗೆ ಅರ್ಧ ಕೊಡು. ನಂಗೆ ಅರ್ಧ ಕೊಡು. ಹರ್ಕೋ ಹರ್ಕೊಂತೆ ನೋಡ.
ಹ್ಞೂ ಅರ್ಧ ಏನು ಮತ್ತೆ ಹುಡುಗರು ಸಾಲಿಗೆ ಹೋಗೋದ ಮತ್ತೆ.
ಮಮ್ಮಿ ಅಲ್ಲ ಕತ್ಲ.
ಗಪ್ಪ. ಹ್ಞೂ ಪುಟ್ಟ ಹೇಳ್ಪುಟ್ಟ, ನಿಮ್ಮ ಮಮ್ಮಿ ನೆನೆಸ್ಕೊಂಡ. ಹಾಂ ಹಾಂ ಹ್ಞೂ ಕೊಡು.
ಏನಂತ?
ಏನೋ ಅರ್ಜೆಂಟ್ ಐತಿ, ಮಾತಾಡ್ತಾರ ಮಾತಾಡ.
ಏನ್ ಅನ್ವಿತ, ನಿನಗ್ ತೋರ್ಸೆ ಇಟ್ಟಿನಲ್ಲ ಇದು ಐತಿ.
ಹ್ಞೂ, ಬಾಯ್.
ಅರ್ಜೆಂಟ್ ಐತಿ ಪಾಪ.
ಯೂನಿಫಾರ್ಮ್ ಕಾರ್ಡ್ ಕೇಳಕತ್ತಾರ.
ಯೂನಿಫಾರ್ಮ್ ಕಾರ್ಡ?
ಪ್ರತಿ ವರ್ಷನೂ ಇರ್ತಿದ್ಲಲ್ಲ ಹಸ್ಬೆಂಡ್ ಬರ್ತಡೇಗೆ, ಸೊ ಹಾಗಾಗಿ ಈ ವರ್ಷ ಇಲ್ಲಲ್ಲ ಅಂಥೇಳಿ ನೆನಪಾತು. ಸೊ ಭಾಳ ಮಿಸ್ ಮಾಡಿಕೊಂಡೆ ಈ ಟೈಮ್ನಾಗ. ಚೇರ್ ಮ್ಯಾಗ ನಾಲ್ಕು ಮಂದಿ ಕುಂದಿರ್ತಿದ್ವಿ, ನಾನು, ಅನ್ವಿತಾ, ಅರವಿಂದ್, ಹಸ್ಬೆಂಡು. ಸೊ ಜಾಗ ಸಾಲ್ತಿದ್ದಿಲ್ಲ. ತಮ್ಮ ಚೇರ್ ಸೋಫಾದ ಏನು ಕಾಲು ಐತಲ್ಲ ಅಲ್ಲಿ ಕುಂದಿರ್ತಿದ್ದ. ಸೊ ಸ್ಪೇಸ್ ಐತಲ್ಲ ಕುಂದ್ರಿ ಅಂತಂದು. ಸೊ ಅಕ್ಕಿನ ಜಾಗ ಅಲ್ಲಿ ಖಾಲಿ ಇತ್ತಲ್ಲ ಫ್ರೆಂಡ್ಸ್. ಸೊ ಆ ಟೈಮ್ನಾಗ ಒಂದು ಸ್ವಲ್ಪ ಇದಾತು. ಆ್ಯಂಡ್ ಹೋಗೋ ಟೈಮ್ನಾಗ ಕೋಲ್ಡ್ ಕೇಕ್ ಬೇಕು ಅಂತಂದಿದ್ಲು. ಕೋಲ್ಡ್ ಕೇಕ್, ಕೋಲ್ಡ್ ಕೇಕ್ ಅಂತ ಎಷ್ಟು ಸಲ ಕೇಳಿದ್ಲು. ಸೊ ಅವಾಗೂ ಕೊಡ್ಸೋಕ್ಕಾಗಲಿಲ್ಲ. ಈಗ ತಂದಿತ್ತಲ್ಲ ಕೋಲ್ಡ್ ಕೇಕ್ ಅಂದ್ರೆ ಆಕಿಗೆ ಇಷ್ಟ. ಯಾರ್ದು ಬರ್ತಡೇ ಬರಲಿ, ಏನೇ ಬರಲಿ, ಒಟ್ಟು ಕೋಲ್ಡ್ ಕೇಕನ್ನ ತೊಗೊಂಬಂದಿರ್ತೀವಿ ನಾರ್ಮಲ್ ಕೇಕ್ಗಿಂತ. ಅಂದ್ರೆ ಅಲ್ಲಿ ಹಾಸ್ಟೆಲ್ಗೆ ಹಾಕುವಾಗ ಎಕ್ಸಾಮ್ ಬರೆದು ಪಾಸಾಗಿ ಬಂದಿದ್ಲಲ್ಲ, ಸೊ ಆ ಖುಷಿಗೆ ಕೇಕ್ ಕಟ್ ಮಾಡ್ತೀನಿ ಅಂದಿದ್ಲು. ಸೊ ಹೋಗೋ ಟೈಮ್ನಾಗ ಕಟ್ ಮಾಡಕ್ಕಂತೆ ಅಂತಂದು ಹೇಳಿದ್ವಿ. ಸೊ ಹೇಳಿಕೆ ಅಟ್ಟ ಕಟ್ ಮಾಡೋಕ್ಕಾಗಲಿಲ್ಲಲ್ಲ, ಆಕಿ ಕೋಲ್ಡ್ ಕೇಕ್ ಅಂತಿದ್ಲಲ್ಲ ಅಂತಂದು ಸ್ವಲ್ಪ ಅದೊಂದು ಸ್ವಲ್ಪ ಕೇಕ್ ನೋಡೋಣ ನೆನಪಾಗಿ ಅಳು ಬಂದಂಗೆ ಆಯ್ತು. ಅಂದ್ರೆ ಕೇಕ್ ತೊಗೊಂಬರ್ತಿದ್ವಿ, ಬಟ್ ಆಕೆ ಸ್ವಲ್ಪ ನೆಗಡಿ, ಒಂದು ಸ್ವಲ್ಪ ಲೈಟ್ ಕಫ ಆದಂಗೆ ಅನ್ನಿಸ್ತು. ಮತ್ತು ಕೇಕ್ ತೊಗೊಂಬಂದು ಹೋಗೋ ಟೈಮ್ನಾಗ ಇಲ್ಲಿದ್ದು ಪ್ರಾಬ್ಲಮ್ ಆಗಬಾರ್ದು ಅನ್ನೋ ರೀಸನ್ಗೆ ಕೇಕ್ ಬೇಡ ಅಂತಂದ್ರೆ husband. So last year husband ಬರ್ತಡೇಕ್ಕೆಲ್ಲ greeting ಎಲ್ಲ ಕೊಟ್ಟು ಏನೇನೋ ಅವ್ರ ಅಪ್ಪಗೆಲ್ಲ ಇಂಪ್ರೆಸ್ ಮಾಡಿದ್ಲು ಗ್ರೀಟಿಂಗ್ ಒಳಗೆ. ಸೊ ಅದೆಲ್ಲ ನೆನಪು ಬಂತು. ಆ್ಯಂಡ್ ಆಕಿನ ಫೇವ್ರೇಟ್ ಪೂರಿನೂ ಮಾಡಿದ್ದೆ. ಸೊ ಅದೆಲ್ಲ ನೆನಪಾಗಿ ಎಮೋಷ್ನಲ್ ಆಗಿಬಿಟ್ಟೆ ನೋಡಿರಿ. ಹೀಗೆಲ್ಲ ನೆನಪು ಮಾಡ್ಕೊಂಡು ಎಮೋಷ್ನಲ್ ಆಗಬಾರ್ದು ಅಂತ ಕಂಟ್ರೋಲ್ ಮಾಡ್ಕೊತೀನಿ, ಆದರೂ ಕಂಟ್ರೋಲ್ ಆಗಂಗನ ಇಲ್ಲ, ಅತ್ತು ಬಿಡ್ತೀನಿ. ಏನು ಮಾಡೋದು, ಇನ್ನೂ ಸ್ವಲ್ಪ ದಿನ ಹಿಂಗೆ ಆಗುತ್ತೆ, ಒಂದು 2-3 ತಿಂಗಳು ಆಗುತ್ತೆ ಏನೋ ನನಗೆ. ಸೊ ಅಂತೂ ಆ ಮಗಳು ಇಲ್ಲಾರ್ದ ಅವ್ರ ಪಪ್ಪನ ಬರ್ತಡೇ ಈ ವರ್ಷ ಮಾಡಬೇಕಾಯ್ತು ನೋಡಿರಿ. ಸೊ ಓಕೆ, ಇವತ್ತಿನ ಈ ವ್ಲಾಗ್ ಇತ್ತು ನೋಡಿರಿ. I hope ಈ ವ್ಲಾಗ್ ಇಷ್ಟ ಆಗಿದ್ರೆ ಸ್ವಲ್ಪನಾದರೂ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ.